ಗಂಗಾ ಕಲ್ಯಾಣ ಗಂಗಾ ಕಲ್ಯಾಣಕ್ಕೆ ಗಂಗಾ ಕಲ್ಯಾಣಕ್ಕೆ ಇಟ್ಟಂತ ಅನುದಾನನೇ ಕಡಿಮೆ.
ಒಂದು ಸಾವಿರ ಅಪ್ಲಿಕೇಶನ್ ಬಂದಿದೆ.
ಕಳೆದ ಈ ವರ್ಷ ಕೇವಲ ಮೂವತ್ತೇಳು ಕೋಟಿ ರೂಪಾಯಿಯನ್ನ ಗಂಗಾ ಕಲ್ಯಾಣಕ್ಕೆ ಇಟ್ಟಿರೋದು. ಹೆಂಗ್ ಹಂಚಕ್ಕಾಗತ್ತೆ ಇಡೀ ರಾಜ್ಯಕ್ಕೆ? ಒಂದೊಂದು ಗಂಗಾ ಕಲ್ಯಾಣ ಕೊಡಿದ್ರೆ ಯಾರಿಗೆ ಅಂತ ಅರ್ಜಿ ಕೊಡೋಣ? ನೀವು ಅಪ್ಲಿಕೇಶನ್ ನೂರ ಐವತ್ತು ಇನ್ನೂರು ಬಂದಿದೆ. ಶಾಸಕರು ಏನ್ ಮಾಡ್ತಾರೆ?
ಸಾವಿರ ಬಂದಿದೆ ಸುನಿಲಣ್ಣ.
ಸರ್, ಆದಿಗ ಒಂದೇ ಬೋವಿನಿಗೆ ತಾಂಡನಿಗೆ ಏನ್ ಮಾಡಕ್ಕಾಗತ್ತೆ ಸರ್?
ಅದಕ್ಕೆ ಹೇಳಿದ್ದು. ನಾನು ಅದಕ್ಕೆ ಹೇಳಿದ್ದು, ನಿಮ್ಗೆ ಬದ್ಧತೆ ಇಲ್ಲ ಅಂತ ಸುಮ್ನೆ ನಾವು ಬಹಳ ಹಂಗೆ ಹಿಂಗೆ ಅಂಬೇಡ್ಕರ್ ಅಂತ ಹೇಳ್ತಿದ್ರಿ. ಏನ್ ಬದ್ಧತೆ ಇದೆ?
ಈ ಸರ್ಕಾರ ಎಸ್ ಸಿ ಮತ್ತು ಎಸ್
ಅದಕ್ಕೆ ಸಚಿವರೇ ನೀವೇ ಸೆಲೆಕ್ಷನ್
ನನಗೂ ಗುರ್ತಿದೆ, ಕುತ್ಕೊಳ್ರಿ ಎಲ್ಲರೂ.
ಸೆಲೆಕ್ಷನ್ ಸಚಿವರೇ ಮಾಡಬೇಕಿದ್ರೆ
ಅಧ್ಯಕ್ಷರೇ, ನಿಮ್ಗೆ ಗೊತ್ತಿದೆ, ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನಿಗಮನೆ ಬಂದ್ ಮಾಡ್ಬಿಡಿ.
ಆಯ್ತು, ಈಗ ಹೇಳ್ತಾರೆ. ಕುತ್ಕೊಳ್ರಿ ಎಲ್ಲರೂ,
ಒಬ್ರಿಗೆ ತಾನೇ ಕೊಡೋದು, ಒಂದೇನಲ್ಲ.
ಅಲ್ಲ, ಒಂದು ಎರಡು ಕೊಡುವಂಥದ್ದು ಇದೆಯಾ?
ಅಲ್ಲ, ಕುತ್ಕೊಳ್ರಿ. ಹೇಳ್ತಾರೆ. ಪ್ರಶ್ನೆ ಹೇಳಿದ ತಕ್ಷಣ ಉತ್ತರ ಕೊಡ್ತಾರೆ ಕೊಡ್ತಾರೆ.
ನ್ಯಾಯ ಇದೆ ಇದು?
ಸನ್ಮಾನ್ಯ ಸಭಾಧ್ಯಕ್ಷ,
ನಾಲ್ಕು ಸಾವಿರ ಬಂದಾವ, ನಾಲ್ಕು ಸಾವಿರ ಒಂದು ಕೊಟ್ಟಿದ್ದಾರೆ, ಒಂದು.
ಕುತ್ಕೊಳ್ರಿ ಎಲ್ಲರೂ ಕೂತು
ಇದು ಯಾರನ್ನು ಯಾರು ಕೊಡ್ಬೇಕು ನಾವು?
ನಮ್ಮ-
ಯಾಕೆ ನಮ್ಮನ್ನ ನಿಷ್ಠುರ ಮಾಡ್ತೀರಾ? ಆ ಕಾರ್ಪೊರೇಷನ್ ಮುಚ್ಚಿಬಿಡಿ, ಸರ್ಕಾರ ನೀವ್ ಹಂಚ್ಕೊಳ್ಬಿಡಿ, ನಮಗ್ ಬೇಗ ಅವಶ್ಯಕತೆ ಇಲ್ಲ.
ಈಗ ಸನ್ಮಾನ್ಯ ಉಪಾಧ್ಯಕ್ಷರೇ, ನಮ್ಮ ಎಲ್ಲಾ ಸದಸ್ಯರು, ಚಂದ್ರಣ್ಣ ಅವರಿಂದ ಎಲ್ಲರ ಸದಸ್ಯರದು, ನಮ್ ಸದಸ್ಯರೇ ಅಂತಲ್ಲ, ಎಲ್ಲಾರ್ದು ಕೂತಿರೋರ್ದು ಎಲ್ಲಾರ್ದು, ನೀವು ನೀವು ಆ ಸಮುದಾಯದಿಂದ
ನಾಲ್ಕು ಸಾವಿರ ಅರ್ಜಿ ಬಂದ್ರೆ ಯಾರಿಗೆ ಕೊಡ್ಬೇಕು ನಾವು?
Yes, yes,
ಬಂದವರು. ನಮ್ಗೆ ಈಗ ಕೆಲವರೆಲ್ಲ ಐನೂರು ಅಂದ್ರು, ಕೆಲವು ಎರಡ್ ಸಾವಿರ ಮೂರ್ ಸಾವಿರ ಅರ್ಜಿ ಬಂದಿದೆ. ನೀವು ಒಬ್ಬೇ ಒಬ್ಬ ದಲಿತನಿಗೆ ನೀವು ಆ, ನಮ್ಮ ಇಡೀ ಅಲ್ಲಿದ್ದಾಗ ಒಂದು ನಲವತ್ತೈವತ್ತು ಸಾವಿರದ ಕುಟುಂಬಗಳು ಇರ್ತೈತೆ ಅಂತ ಇಟ್ಕೊಳ್ಳಿ. ಒಂದೊಂದು ತಾಲೂಕಲ್ಲಿ ನಲವತ್ತೈವತ್ತು ಸಾವಿರ ಆ, ಜನ ಪಾಪ್ಯುಲೇಷನ್ ಇರ್ತಾರೆ ಅಂತ. ನೀವು ಒಬ್ಬರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆದ್ರೂ ಕೊಡೋದು ಬದಲು ನಿಲ್ಸ್ಬಿಡಿ, ಆ, ಬಿಟ್ಬಿಡಿ. ಯಾಕೆ ಹಾ ಕೊಟ್ಟು ನಿಷ್ಠೂರ ಆಗ್ಬೇಕು? ಎಲ್ಲ ಎಮ್ ಎಲ್ ಎಗಳು ಅಷ್ಟೇ, ನಮ್ದೇನಂತಲ್ಲ, ಎಲ್ಲ ಎಮ್ ಎಲ್ ಎಗಳು ನಿಷ್ಠೂರ. ಒಂದು ಕರ್ಜಿ ಸೈನ್ ಹಾಕಿದ್ರೆ ಏ- ನಮ್ಗೆ ಏನಾಗ್ತದೆ?
ಗಂಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ ಇಲ್ಲಿ.
ಆ, ಅದಕ್ಕೆ ಅದಕ್ಕೆ
ಹೆಂಗ- ಹೆಂಗಾಗಿದೆ ಅಂತ ಹೇಳಿದ್ರೆ, ಮಹಾದೇವಪ್ಪನವ್ರ ಕಾಲದಲ್ಲಿ ಗಂಗಾ ಕಲ್ಯಾಣವನ್ನ ಮುಚ್ಚಿದೆ ಅಂತ ಅನೌನ್ಸ್ ಮಾಡಿ ನಾವು ಸದನದಲ್ಲಿ ಒಪ್ಕೋತೀವಿ.
ಇಲ್ಲ, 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 ಇಲ್ಲ.
ನೀವು ಒಂದೊಂದು ಅನೌನ್ಸ್ ಮಾಡಿ ಒಂದೊಂದು ಕೊಟ್ರೆ ನಮ್ಗೆ ತಗೊಳಕ್ ಆಗಲ್ಲ ಸರ್.
ಈಗ
ಹೆಂಗೆ ಯಾರನ್ನಂತ ಸೆಲೆಕ್ಷನ್ ಮಾಡ್ತೀರಿ ಗಂಗಾ ಕಲ್ಯಾಣದಲ್ಲಿ?
ಈಗ
ನಿಮ್ಮ ಅನುದ- ನಿಮ್ಮ ನಿಮ್ ಕಾಲದಲ್ಲಿ ಮುಚ್ಚಿದ್ವಿ ಗಂಗಾ ಕಲ್ಯಾಣವನ್ನ, ಶಾಶ್ವತ ಮುಚ್ಚಿದ್ವಿ ಅಂತ ಹೇಳಿ.
ಯಾವ ಮಹಾದೇವನ ತಲೆಯಲ್ಲಿ ಗಂಗೆ ಎತ್ತಳಲ್ಲ, ಗಂಗೆನ ನಾಪತ್ತೆ ಮಾಡಿಬಿಟ್ಟಾರೆ ಇವ್ರು ಮಹಾದೇವ.
ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ
ಮ- ಅಲ್ಲ,
ಹೇಳ್ತಾರೆ ಹೇಳ್ತಾರೆ.
ಒಂದ್ ನಿಮಿಷ. ಮಹಾದೇವಪ್ಪ ಮಹಾದೇವಪ್ಪ ಅಂತ ಮಹಾದೇವಪ್ಪ ಅಲ್ಲಿ ಮ- ಮಲೆ ಮಹದೇಶ್ವರ ಏರಿಯಾದಿಂದ ಬಂದವರು.
ಪ್ರಯೋಜನ?
ಆ ತಲೆ ಮೇಲೆ ಗಂಗೆ, ಇಲ್ಲಿ ನೋಡಿದ್ರೆ ಬರಗಾಲ.
ಇಲ್ಲ ಇಲ್ಲ, ಇದು ಆಗದ.
ನೀರೇ ಇಲ್ಲ, ನೀರೇ ಇಲ್ಲ. ಅವ್ರ ನಾಯಕರು ಬೇರೆ, ಅವ್ರ ನಾಯಕರು ಬೇರೆ.
ಇಲ್ಲ, ಒಳ್ಳೆ ಮಳೆ.
ನಮ್ಮ ಅಲ್ಲಲ್ಲ, ನಮ್ಮ ಡೆಪ್ಟಿ ಸಿ ಎಂ ಬೇರೆ ಹೋಗಿ ಗಂಗೆಯಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ಟವ್ರೆ. ಆ ಗಂಗೆಯಲ್ಲಿ ಮುಳುಗ್ ಬಂದವ್ರೆ. ಆ ಕರ್ಮ ಕಳೀಲಿ ಅಂತೇಳಿ ಕರ್ಮ ಸುತ್ತಿಸ್ಕೊಂತ ಇದ್ದೀರಾ ನೀವು ಕರ್ಮನ.
ಕುತ್ಕೊಳ್ರಿ, ಎಲ್ಲ ಹೇಳ್ತಾರೆ.
ಸರ್, ಅಷ್ಟ್ ಕಮ್ಮಿ ಟಾರ್ಗೆಟ್ ಇದ್ರೆ
ಕರ್ಮ ನಿಮ್ಮ ಮೇಲೆ ಬರ್ತಾ ಇದೆ ಈಗ ನಿಮ್ಮಂತ ಹಿರಿಯ
ಸರ್,
ಅದಕ್ಕೆ ಮಂತ್ರಿಗಳು ಹೇಳ್ಬೇಕು ಸದನದಲ್ಲಿ.
ಸದಸ್ಯರು ಈ ತರ ಆದ್ರೆ ಹಿರಿಯ ಸದಸ್ಯರಿಗೆ
ಟಾರ್ಗೆಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್.
ಅಂತ ಮಾತು ಕೊಡ್ಬೇಕು.
ಟಾರ್ಗೆಟ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಸರ್.
ಈ ವರ್ಷದಿಂದ ಕೊಡ್ತೀವಿ ಅಂತ ಹೇಳಿ.
ಪಾಪ್ಯುಲೇಷನ್ ಬೇಸ್ಡ್ ಆದ್ರೂ ಟಾರ್ಗೆಟ್ ಮಾಡಿದ್ರೆ
ಹೇಳಿದ್ರೆ ಹೇಳ್ತಾರೆ, ಉತ್ತರ ಹೇಳ್ತಾರೆ ಅವರು.
ಮಾನ್ಯ
ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ.
ಗಂಗಾ ಕಲ್ಯಾಣ ಹೋಗುತ್ತೆ, ಗಂಗಾ ಕಲ್ಯಾಣ ಕೊಡೋದ್ರಿಂದ ಗ- ಬಡತನ ಹೋಗುತ್ತೆ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಸರ್. ಅದಕ್ಕೊಂದು
ನೀವು ಗಂಗೆ ಬಗ್ಗೆ ಅಪಪ್ರಚಾರ ಮಾಡಿ ಗಂಗೆ ಬಗ್ಗೆ ಅವಹೇಳನ ಮಾತಾಡ್ತೀರಿ, ಗಂಗಾ ಕಲ್ಯಾಣ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ. ಮಹಾದೇವಪ್ಪನವರೇ ಇಷ್ಟು ಅಸಹಾಯಕರಾದ್ರೆ ಇನ್ನು ಉಳಿದ ಸಚಿವರ ಪರಿಸ್ಥಿತಿ ಏನು?
ಅಲ್ಲ, ಹೇಳ್ತಾರೆ. ಮಂತ್ರಿಗಳು ಉತ್ತರವನ್ನ ಹೇಳ್ತಾರೆ.
ನನಗೆ ಅವ್ರ ಬಗ್ಗೆ ಬಹಳ ಚಿಂತೆ. ನೀವೇ ಇಷ್ಟು ಅಸಹಾಯಕರಾದ್ರೆ ಏನ್ ಪರಿಸ್ಥಿತಿ?
ಮಂತ್ರಿಗಳು ಉತ್ತರ ಹೇಳ್ತಾರೆ.
ಇಲ್ಲಿ ಕೇಳ್ರಿ ನೀವು ಮಾಡ್ದಂಗ್ ಮಾಡ್ತೀರಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ.
ಗಂಗಾ ಗಂಗಾ
ಮಾದೇವಪ್ಪನವರು ಮಾದೇವಪ್ಪನವರು ಘೋಷಣೆ ಮಾಡಿಬಿಡ್ಲಿ, ನಮ್ ಸರ್ಕಾರ ಬಂದ್ರ ಮೇಲೆ ದಲಿತರ ಬಡತನ ಹೋಗಿದೆ, ಈ ಫಲಾನುಭವಿಗಳನ್ನ ಜಾಸ್ತಿ ಆರಿಸುವ ಅವಶ್ಯಕತೆ ಇಲ್ಲ ಅಂತ ಡಿಕ್ಲೇರ್ ಮಾಡಿಬಿಡ್ಲಿ ರಾಜ್ಯಕ್ಕೆ, ಅದು ಸರಿ ಹೋಗುತ್ತೆ.
ಇಲ್ಲ. ಇಲ್ಲ.
ಇಲ್ಲ ಅಂದ್ರೆ ಈ ರೀತಿ ಕೊಟ್ಟು ಏನು ಪ್ರಯೋಜನ ಆಗುತ್ತೆ?
ಕೊಡ್ತಾರೆ ಕೊಡ್ತಾರೆ ಸರ್. ಸ್ವಲ್ಪ ಕುಂದ್ರಿ ಮಂಜಣ್ಣ, ಕುಂದ್ರಿ.
ಹೇಳಿ ಹೇಳಿ.
ಅಲ್ಲ, ಹೇಳ್ತಾರೆ ಉತ್ತರ, ಮನಪರ ಕುಂದ್ರಿ.
ಪೂರಕವಾಗಿ ಈ ಗಂಗಾ
ಉತ್ತರ ಹೇಳಕ್ಕ ಉತ್ತರ ಹೇಳ್ಬೇಕಲ್ಲ. ಈಗ ಹೇಳಿದಾರೆ ಸರ್.
ಸರ್, ಗಂಗಾ-
ಸರ್ ನಾನು ಒಂದು ಹೇಳ್ತೇನೆ, ಕುತ್ಕೊಳ್ರಿ ಸ್ವಲ್ಪ ಒಂದ್ ನಿಮಿಷ, ಒಂದೇ ನಿಮಿಷ ನೀವು ಕುಂದ್ರು,
ಸರ್, ಅದಕ್ಕೆ ಪೂರಕವಾಗಿ ಮಂತ್ರಿಗಳ ಗಮನಕ್ಕೆ ನಾನು ತರುವಂತದ್ದು, ಗಂಗಾ ಕಲ್ಯಾಣ ಒಂದ ಎರಡ ಮೂರ ಬಂದ್ರು ನಾವದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ್ರೆ ಅಧಿಕಾರಿಗಳು ಪುನಃ ಅದನ್ನು ಹದಿನೈದು ಸಲ ಸತಾಯಿಸ್ತಾರೆ. ಮೊನ್ನೆ ತಾನೇ ನಾನು ಒಬ್ಬ ಅಧಿಕಾರಿಗೆ ನಾನು ಮಂಗಳೂರಿನಲ್ಲಿ ಗಲಾಟೆ ಮಾಡಿದ್ದೇನೆ. ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ನಾವು ಪಾಸ್ ಮಾಡಿದ್ದೇವೆ, ಎಲ್ಲ ಆಗಿದೆ, ಮೂರು ಸಾವಿರ ಕೊಡು, ಎರಡು ಸಾವಿರ ಕೊಡು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಐ- ಇದು ಎಂತದು ಅದು ಕೋಡ್ ಸರಿ ಇಲ್ಲ, ಗಿಡ್ ಸರಿ, ಈಗ ಸತಾಯಿಸ್ತಾ ಇದ್ದಾರೆ.
ಅ- ಅ- ಅದ್ರ ಆಯ್ತು, ಆಯ್ತು.
ಕೊಟ್ಟದ್ದನ್ನು ಕೊಡ್ಲಿಕ್ಕೆ ಬಿಡುವುದಿಲ್ಲ.
ಹೇಳ್ತಾರೆ.
ಅವರ ಗಮನಕ್ಕೆ ತಂದದ್ದು ನಾನು ನಿಮ್ಮ.
ಸರ್, ಮಾನ್ಯ ಮಂತ್ರಿಗಳು ಸರ್, ಒಂದೇ ಒಂದ್ ಹೇಳ ಹೇಳ್ತಾರ್ರಿ, ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ, ಹೇಳ್ತಾರೆ. ಅಲ್ಲ, ಅವ್ರು ಹೇಳಕ್ಕಾರ ಬಿಡ್ರಲ್ಲ.
ಸ್ಪೀಕರ್ ಸಾಹೇಬ್ರ ಏನ್ ಹೇಳತ್ತಾರ ಹೇಳ್ರಿ ಹೇಳ್ರಿ ಸರ್.
ಹೇಳಿ ಹೇಳಿ, ಹೇಳಿದ್ರೆ ಹೇಳಿ, ಹೇಳಿದ್ರು, ನೋ ಪ್ರಾಬ್ಲಮ್.
ಸರ್, ಹೇಳಿ ಸರ್.
ಸರ್, ಈಗ ನಾನು ಹೇಳೋದೇನು ಅಂದ್ರೆ ಸರ್, ಕಂಟಿನ್ಯೂ ವರ್ಷ ವರ್ಷ ಆನ್ಲೈನ್ ಅರ್ಜಿನ ಕಾಲ್ ಮಾಡ್ತೀವಿ.
ಹೇಳಪ್ಪ, ಏನ್
ಹಳೆ ಅರ್ಜಿಗಳೇ ಒಂದ್ ಸಾವಿರ ಪೆಂಡಿಂಗ್ ಇರ್ತಾವೆ. ನಾನು ಹೇಳೋದು ಅಟ್ಲೀಸ್ಟ್ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಫುಲ್ಫಿಲ್ ಆಗೋ ತನಕ ಹೊಸ ಅರ್ಜಿನ ಕಾಲ್ ಮಾಡೋದು ಬೇಡ ಅಂತ. ಯಾಕೆಂದ್ರೆ ಎಲ್ಲ ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರೆ, ನಮಗ್ ಸಿಗುತ್ತೆ ನಮಗ್ ಸಿಗುತ್ತೆ ಅಂತೇಳಿ. ಈ ಲಾಸ್ಟಿಗೆ ಸೆಲೆಕ್ಷನ್ ಆದಾಗ ಎಲ್ಲ ನಿಷ್ಠುರ ಗಲಾಟೆ ಸರ್. ಹಂಗಾಗಿ ಹಳೆ ಅರ್ಜಿಗಳನ್ನ ಕ್ಲಿಯರ್ ಮಾಡೋ ತನಕ ಹೊಸದ್ ಕರಿಬೇಡಿ ಸರ್ ದಯವಿಟ್ಟು.
ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾದೇ ಸಚಿವ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷದ ಶಾಸಕರು ಯಾರೂ ಎದ್ದು ನಿಂತು ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಅವರೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಸಹಮತ ಇದ್ದಾರೆ ಅಂತ ಅರ್ಥ.
ಆಯ್ತು ಬಿಡಿ ಸರ್, ಹೇಳಿ ಸರ್.
ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದ ಅಲ್ಲ.
ಸರ್ಕಾರ
ಅಲ್ಲ, ಅದು ಸತ್ಯ, ಅದು ಸತ್ಯ, ನೀವು ಒಪ್ಕೊಳ್ಳಿ.
ಮಾಡಕ್ ಹೋಗ್ಬೇಡಿ.
ನಮ್ ಸರ್ಕಾರ
ಆಯ್ತು, ಹಿಂದಿನ ಅವಧಿ ಎಷ್ಟು ಕೊಡಿ, ಈ ಅವಧಿ ಎಷ್ಟು ಕೊಡಿ, ನೋಡ್ತೀರಾ ನೀವು?
ಹೇಳಕ್ ನಿಂತಿದ್ದಾರೆ, ಕುತ್ಕೊಳ್ರಿ. ಅಲ್ಲ,
ಹಳೆ ಅರ್ಜಿಗಳೆಲ್ಲ
ನಮ್ ಸರ್ಕಾರ ಇರ್ಬೇಕು ಟಾರ್ಗೆಟ್ ಎಷ್ಟಿತ್ತು, ಈ ಸರ್ಕಾರ ಬಂದ್ಮೇಲೆ ಟಾರ್ಗೆಟ್ ಎಷ್ಟಾಗಿದೆ?
ಇಲ್ಲ, ಅದು.